Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಚೆನ್ನಾಗಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಸ್ಪೆಷಲ್ ಏನಂತ ಹೇಳಿದರೆ ನೀವೇ ಗೆಸ್ ಮಾಡಿ ನೋಡೋಣ. ಗೆಸ್ ಮಾಡೋಕ್ಕಾಗಲ್ಲ, ಸೊ ನಾನೇ ಹೇಳ್ತಾ ಇದ್ದೀನಿ, ಅವಲಕ್ಕಿ ಪಲಾವ್. ಇದೇನು ಅವಲಕ್ಕಿ ಉಪ್ಪಿಟ್ಟು ಅಂತ ಹೇಳ್ತಾರೆ, ನೀವು ಪಲಾವ್ ಅಂತ ಹೇಳ್ತಿದ್ದೀರಾ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಫಸ್ಟ್ ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಎಣ್ಣೆ ಕಾಯ್ದ ಮೇಲೆ ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ಒಂದು ಸ್ವಲ್ಪ ಚಟಪಟ ಅನ್ನೋವರೆಗೆ ವೆಯ್ಟ್ ಮಾಡಿ ಆಮೇಲೆ ಈರುಳ್ಳಿ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಂಬಿಡೋಣ. ಯಾವಾಗಲೂ ಹೇಳ್ದಂಗೆ ಅದು ಕಂದು ಬಣ್ಣ ಬರೋವರೆಗೂ ವೆಯ್ಟ್ ಮಾಡಲೇಬೇಕು. ಆಮೇಲೆ ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪ ಬಟಾಣಿ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಲೈಟಾಗಿ ಅರಿಶಿನ ಹಾಕೋತಾ ಇದ್ದೀನಿ ಕಲ್ಲರಿಗೋಸ್ಕರ. ಸೊ ಅರಿಶಿನ ಕಲ್ಲರಿಗೋಸ್ಕರ ಅಲ್ಲ, ಅದು ಆ್ಯಂಟಿಬಯೋಟಿಕ್ ಜಾಸ್ತಿ ಇರುತ್ತೆ. ನೀವು ಅಡುಗೆ ಮಾಡುವಾಗ ಆದಷ್ಟು ಅರಿಶಿನ ಬಳಸಿ, ಓಕೆನಾ? ಸೊ ಇನ್ನು ಅದಕ್ಕೆ ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಪಲಾವ್ ಅಲ್ವಾ, ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ನಿಮಗೂ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಲಂಚ್ ಬಾಕ್ಸಿಗೆಲ್ಲ ಸೂಪರಾಗಿರುತ್ತೆ, ಏಕೆಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಯಾಕೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸೊ ಇವಾಗ ಉಪ್ಪಿಟ್ಟಾದರೆ ಅದು ಮಧ್ಯಾಹ್ನದಷ್ಟರಲ್ಲಿ ಅವ್ನು ಹೇಗಾಗಿರುತ್ತಂದರೆ ಯಾರಪ್ಪ ಇದು ತಿನ್ನಬೇಕು ಅನ್ನೋ ಗೊತ್ತಿರುತ್ತೆ. ಇದು ಆ ರೀತಿ ಇರಲ್ಲ, ಸೂಪರಾಗಿರುತ್ತೆ. ಸೊ ಕ್ಯಾರೆಟ್ ಎಲ್ಲ ಹಾಕ್ಕೊಂಡು ಇನ್ನು ಸ್ವಲ್ಪ ಒಂದು ಕಾಲು ಗಂಟೆ ನೆನೆಸ್ಬಿಟ್ಟು ಅವಲಕ್ಕಿನೂ ಅದ್ರ ಜೊತೆಗೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಇನ್ನು ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಮೆತ್ತಗಿದೆ ಅಂದರೆ ಈ ಮಧ್ಯಾಹ್ನದೊಳಗೆ ಹೀಗೆ ಮೆತ್ತಗೆ ಅಷ್ಟು ಸೂಪರಾಗಿರುತ್ತೆ. ಲಂಚ್ ಬಾಕ್ಸಿಗೆ ಮಾತ್ರ ಸೂಪರಾಗಿರುತ್ತೆ. ಬೆಳಗ್ಗೆ ಮಾಡಿ ಮಧ್ಯಾಹ್ನ ತಿನ್ಬೇಕನ್ನೋ ಗೋಳು ಇರಲ್ಲ, ಮನೆಗೆ ಬಂದು ಬೈಯೋ ನೆಸೆಸಿಟಿನೂ ಇರಲ್ಲ, ಅಷ್ಟು ಸೂಪರಾಗಿರುತ್ತೆ. ಸೊ ಇದು ಕಾಂಬಿನೇಷನ್ ಬಂದು ನಾನು ಉಪ್ಪಿನಕಾಯಿ ಮತ್ತು ಮೊಸರು ತಗೊಂಡು. Okay, bye.